ಬರ್ಲಿ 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 ಬಂದ್ರೆ ಮಾವನ ಬುಲೆಟ್ ಗಾಡೆ. ಏ ಪಡ್ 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 ಏ ಪಡ್ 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 ಹೇ ಪಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಟ ಬರುವಾಗ ಆಗತೈತಿ ಹಡ್ ಧಡ್ ಧಡ್, ಬರುವಾಗ ಆಗತೈತಿ ಹಡ್ ಧಡ್ ಧಡ್. ಮಾವ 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 ಬುಲೆಟ್ ಮಾವ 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 ಪಲ್ಸರ ಮಾವ.
ಓ ಹೆಣ್ಮಗು ಹೆಣ್ಮಗು, ಚಂದುಳು ಚಲುವಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗೆ, ಕೈಕೊತ ನಿಲ್ಲವ ಹಾದಿಗೆ, ಹಾಕಿದನ ಚಂದನ ಸ್ಮೈಲಿಗೆ, ರಿಪ್ಪನ ಕಟ್ಟಿಕೊಂಡ ರಿಪ್ಪನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಕನಿಯೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕನಿಯೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಅದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಅದಳಲ್ಲ ಬಲ ದೂರ. ಮತ್ತೇನು ಚಿನ್ನ, ಇಂಪಾರ್ಟೆಂಟ್ ಜಾನಿ ಸಿನ್ಸ್ ಜೋಡಿ ಮೀಟಿಂಗ್ನಲ್ಲಿರುವಾಗ ಅದೇಕ ಚಿತ್ತದಿಂದ ಅದೇಕ ಕೂಗಿನಿಂದ ಮಾವ ಮಾವ ಎಂದು ಕರೆಯುತ್ತಿದ್ದೀಯಲ್ಲ, ಏಕೆ ನಿನ್ನ ಪ್ರೇಮ ದಾ ಉಕ್ಕಿ ಹರಿತಾ ಇದೆಯಲ್ವೇ?
ನೀವು ಯಾರ?
ಹೆಂಗದೀಪ ಭೋಸಳೆ ಮಗನ.
ಬ್ಯಾಡೋಯಪ್ಪ, ಇಲ್ಲಿ ಯಾವ ಬೇಡ.
ನಮ್ಮವ್ವನ ಕರ್ಕೊಂಬತ್ತು ಇವ ಒಬ್ಬ ತಗೊಂಡ್ ಪಟಾಕಸಿ ಬೆನ್ನ ಹತ್ತಿ ಬಿಟ್ಟಾನ. ಎಲ್ಲಿ ಹೊಕ್ಕನ ಅಲ್ಲಿ ಎದ್ದೊಂದು ಅನ್ಶ ಕೈ ಬಿಡ್ತಾನ. ಚಿನ್ನ, ನನ್ಗೆ ಗೊತ್ತಾಗೈತಿ ನಿನಗೆ ಲವ್ ಮೂಡು ಮೂಡು ಬಂದತಿ, ಬಾ. Love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ ಬಾ ಬಾ.
ಎಂತ ಕಾಲ ಬಂತು ಮಾರಾಯ.
ನಿನ್ನ ಸೊಂಡ್ಯಾಗರ ಹಿಂಡಿ ಅರಿಲಿ.
ಬೇಡ, ಉರಿತದ.
ಯಾಕ ಎಲ್ಲೇ ಅವಲೇ ಮುಂಜಾನಿಂದ ನಾಯಿ ಬೆನ್ನತ್ತಂಗ ಬೆನ್ನ ಹತ್ಯಾರ.
ಅದ್ರಾಗೇನು ತಪ್ಪೈತವಿ? ಒಂದು ಹೆಣ್ಣ ಇದ್ದಲ್ಲಿ ಒಂದು ನಾಲ್ಕು ಗಂಡನ ಇರೋದು ಸ್ವಾಭಾವಿಕವಲ್ಲ.
ಯಾರು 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 ಹೆಣ್ಣ ಯಾರು?
ನಾ ಅಂದರ ಅನ್ಯ, ಅದು ಪ್ರೀತಿ. ಅದಕ್ಕೆಲ್ಲ
ಸ್ವಲ್ಪರ ನಾಚಿಕೆ ಮಾನ ಮರದಿದ್ರ ಹೌದಿಲ್ಲ ನಿನಗ.
ಮೊದಲಿತ್ತದು. ಮೊದಲನೇ ರೆಕಾರ್ಡ್ ಜಗ್ಗಿ ಹಿಡಿದು ಯಾವಾಗ ಬರ್ಸಿನ ಯಾವಾಗ ಹೊಯ್ಕೊತ ಹೋಗ್ತದ
ಹಿಂಗ ಯಾಕೆ ನಾಯಿ ಬೆನ್ನ ಹತ್ತ ಬೆನ್ ಹತ್ತಿಯೋ? ಯಾವ್ದಾರ ಉದ್ಯೋಗ ಮಾಡ, ಅವಾಗ ಹುಡುಗಿಯರ್ ನಿನಗ ಬೆನ್ನ ಹತ್ತಾವ.
ಬಿಟ್ಟಾರ. ನಾನು ಉದ್ಯೋಗ ನೋಡಿನಿ ಈಗ, ಅದ್ರ ಸಂಬಂಧ ನಿನ್ನ ಗಂಟು ಬಿದ್ದನ್ನ.
ಯಾವ್ದು
ಪಟ್ನ ನೀವು ಒಂದೇ ಅಂದ್ರೆ ಮದುವೆ ಆಗಿ ನಿನಗೆ ಒಂದು ಗುಡಿ ಒರೆಸಿ ಬಿಡ್ತಾನೋ, ನಾ ಒಂದು ಇದನ್ನ ತುಂಬಿರ್ತೀನಿ.
ಯಾವ್ದು?
ಚಾಲ ಮಾಡ್ಬಿಡು, ನಾಲ್ಕು ಮಂದಿ ನಿಂತಲ್ಲಿ ಚಾಲ ಮಾಡ್ಬಿಡುದು.
ನಮ್ದು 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 ನಮ್ದು.
ಅದಿಲ್ಲ ಹೊಯ್ಕೊತ ಹೋಗೈತಿ ಇವತ್ತ. ಹ್ಮ್ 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 ಹ್ಮ್. ನಾ ಬಡಿತನ, ನೀ ಗುಡಿ ಹೊತ್ಕೊಂಡು ಅಡ್ಡಾಡ್ಕೊಂಡ್ ಇಟ್ಟ ದಗದ. ಯಾಕಂದ್ರೆ ಇದಕ್ಕ ಅದು ಖರ್ಚಾಗಂಗಿಲ್ಲ. ಏನೇ ಇದ್ರು ಫ್ರೀದಾಗ ಅಮೌಂಟ್ ಬರ್ಬೇಕ. ನಾವು ಯಾರು ಇಲ್ಲವಿ
ನಿಮ್ ಮನೆಗೆ ಯಾರು ಖಾಲಿ ಇಲ್ಲನ? ಜೋಳ ಹೊರಕ್ ಒಬ್ರು ಬೇಕಾಗಿದ್ರು.
ನೋಡ್ ನೋಡ, ಮಳೆ ಬಂದ ಹಿಡ್ದಕ್ಕ.
ಲೇ ನಾಚಿಗೆ ನನ್ನ ಮಗನ, ಉದ್ಯೋಗ ಮಾಡ್ಲೇ, ಲೇ ಕೆಲಸ ಮಾಡೋ ಕಲಿ.
ಹ್ಮ್ ಅವಿ ನಮ್ಮ ಅಪ್ಪಗೆ ಬಡ್ಕೊಂಡೆ, ಯಪ್ಪ ಯಾರಿಗೂ ಬರ್ಲಾರ್ದ ಉದ್ಯೋಗ ಬಂದದ್ ಮಾಡ್ತಾನ.
ಹಾ
ನಮ್ಮ ಅಪ್ಪನ ನಾನು ಹಿಡಿದು ಕಾಲ್ ಜಗ್ಗಿ ಬಿಟ್ಟವಿ.
ಯಾಕ?
ಏನ್ ಮಾಡ್ಲಿ, ನನಗೆ ಒಂದೇತಿ ಇದ್ದಾಗ ದೊಡ್ಡ ಜಾಬ್ ಬಂದಿತ್ತು.
ಯಾವ ಏನ
ಒಂದೇತಿ ಇದ್ದಾಗ ನೌಕರಿ ಬಂದಿತ್ತು ನನಗ.
ನಿನಗ್ ಒಂದೇತಿದೆ ನೌಕರಿ ಯಾವ್ದಯ್ಯಪ್ಪ?
ಅದು L K G U K G ಮಕ್ಕಳಿಗೆ ಟ್ಯೂಷನ್ ಹೇಳುದು ಬಂದಿತ್ತು ನನಗ.
ನೀನ ಒಂದೇತೆ, ನೀ ಏನ್ ಹೇಳ್ತಿದ್ದೆ ಅವ್ರಿಗೆ?
ಆದ್ರೂ ಭಾಳ ಶಾನೆ ಇದ್ನ, ಎಲ್ಲ ಹೇಳ್ಬಿಡ್ತಿದ್ನ.
ಹ್ಮ್ ಏನಂತ
ನೋಡ್ರಪ್ಪ, A for egg rice, B for boiled egg, C for chicken sixty five. ಮೂವತ್ತು ರೂಪಾಯಿ ಐವತ್ತು ಗ್ರಾಮ್ ಅಂದಿದ್ರು ಹೊಯ್ಕೊತ ಹೋಗ್ಬಿಡ್ತಿದ್ರು ಅವರು.
ನಿನಗ್ ಯಾವ ಹೇಳ್ಕೊಟ್ಟಾನಿದು?
ಆಮೇಲೆ ಉಳ್ದನ್ ಮೂರು ಸುಮಾರು ಎಣ್ಣೆ ತೊಗೊಂಡು ನಾಲ್ಕರ ಸುಮಾರು ಸತ್ತು ಬಿಟ್ಟವ.
ಮತ್ ಈ ನಮ್ನಿ ಹೇಳ್ಕೊಟ್ಟಾನ, ಅದಕ್ಕ ಸತ್ತಾನವ. ಉದ್ಯೋಗ ಮಾಡ್ಲೇ.
ಹ್ಞೂ ಅದಕ್ಕೆ ಉದ್ಯೋಗ ಮಾಡ್ತೇನೆ ನಾವು. ಆದ್ರೆ ಏನು ಮಾಡೋದು, ಕಾಲ್ಮರ್ಲಿ ಓಡಿಸ್ಕೊಳ್ಳೋದು ಆಗೈತಿ.
ಯಾಕ?
ಅದು ಅವ್ರು ಇವ್ರ ಕೈ ಕಾಲು ಹಿಡಿದು ಫೈನಾನ್ಸ್ದಾಗ ಹೋಗಿದ್ ನೋಡು. ಎಲ್ಲಿ ಕೆಲಸ ಮಾಡಿದ್ರು ಈ ಖಾಸಗಿ ಫೈನಾನ್ಸ್ನ್ಯಾಗ ಒಟ್ಟ ಕೆಲಸ ಮಾಡಬಾರ್ದು.
ಫೈನಾನ್ಸ್ ಯಾಕೋ?
ಅತ್ತಾಗಿದ್ದ ಸಾಹೇಬ್ಗಳು ಇರ್ತಾರ, ಯಾವನ ಮೇಲೆ ಅವ, ಅವನ ಮೇಲೆ ಅವ, ಯಾವ್ಯಾವನ ಮೇಲೆ ಯಾವ ಇರ್ತಾರ ಅನ್ನೋದು ಗೊತ್ತಾಗಂಗಿಲ್ಲ. ಒಂದು ದಿವ್ಸ ಸೂಟಿ ಬೇಕಂದ್ರೆ ಅವ್ರಿಗೆ ಕಾರಣ ಕೊಡ್ಬೇಕು ನಾವು. ಒಂದನೇ ದಿವಸ ನನಗೆ ಜ್ವರ ಬಂದಿದ್ದು, ಸರ್ ಸೂಟಿ ಕೊಡ್ರಿ ಅಂದೆ. ಆಯ್ತಪ್ಪ, ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ. ಫೋಟೋ ಹೊಡೆದೆ ಗ್ರೂಪಿಗೆ ಹಾಕಿದೆ. ಎರಡನೇ ದಿನ ನಮ್ಮ ಆಯಿ ಸತ್ತಾಳ್ರಿ, ಸೂಟಿ ಬೇಕಂದೆ. ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ. ನಮ್ಮ ಆಯಿ ಹೆಣದ್ದು ಒಂದು ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದ್ದೆ. ಎರಡನೇ ದಿನ ನಮ್ಮದು ಸ್ವಲ್ಪ ಊರಾಗ ಕಾರ್ತಿಕೋತ್ಸವ ಇತ್ತ, ಗೆಣಸ್ ಹ್ಞೂ ಸಜ್ಕದ ಹೋಳ್ಗೆ ಗಿಳ್ಗಿ ಮಾಡಿದ್ರ ಬೀಗ್ರ ಊಟ ಕರ್ಕೊಂಡು ಹೋಗಿದ್ರು.
ಮೂರನೇ ದಿನ ಹ್ಮ್
ಅದ್ರಾಗ ಮೆತ್ತ ಅನ್ಸಕ್ರಿ ತುಪ್ಪ ಹಾಕಿಬಿಟ್ರು, ಹೆಚ್ಚ ಕಡಿಮೆ ತಿಂದುಬಿಟ್ಟೆ. ಹರ್ಯಾಗ ಗೆದ್ದು ಒಂದೆರಡು ಚಾಲು ಆಗಿಬಿಡ್ತೇವೆ, ಪಾಡ್ಡ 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 ಪಾಡ್ಡ. ನನಗೆ ಹೆಂಗೋ ಗೊತ್ತಿತ್ತು, ಇನ್ನು ಸೂಟಿ ಕೇಳಿದ್ರೆ ಇವ ಫೋಟೋ ಹೊಡೆದು ಗ್ರೂಪಿಗೆ ಹಾಕತ್ತ ನನಗೆ ಗೊತ್ತಿತ್ತು. ಅವನ್ ಯಾಕೆ ಕೇಳಕ್ ಹೋಗ್ಲಿ, ಪಟ್ನ ಸೆಲ್ಫಿ ಹೊಡೆದು ಹಾಕ್ಬಿಟ್ಟ ಹೊಯ್ಕೋತ ಹೋತು.
ಬಿಟ್ಟಾನವ ನಿನ್ನ.
ಆಮೇಲೆ ಬಿಡ್ತಾನೆ ಚಪ್ಪಲ್ ಬಾಯಾಗ ತುರ್ಕ್ ನೆತ್ತಾಗ ತೆಗೆದವ. ಸಾಕಾಗಿ ಹೋತ್ ಅಂದ ಕೆಲಸ ಬಗ್ಸಿ ಬ್ಯಾಡ ಅಂತ ಬಿಟ್ಬಿಟ್ಟ.
ಬ್ಯಾರೆ ಉದ್ಯೋಗ ಮಾಡ್ಬೇಕ
ಬ್ಯಾಡವೇ ಕೆಲಸನ ಸಾಕು, ಯಾಕೆ ಯಾಕೆ ಬೇಕು ಉದ್ಯೋಗ? ಆರಾಮ ನಿನಗೆ ನಾನು ನನಗೆ ನೀನು ಜೋಡ್ ಅಕ್ಕಿವು. ಹೆಂಗಿದ್ರು ಸರ್ಕಾರದವ್ರು ನಾಲ್ಕು ಕೆ ಜಿ ಅಕ್ಕಿ ಕೊಡ್ತಾರ, ಅವನ ತಿನ್ಕೊಂಡು ಎಗ್ರೆಸ್ ಮಾಡ್ಕೊತ ಆರಾಮ ಇದ್ದು ಬಿಡು
ಅಲ್ ಮಾವ, ಮದಿವೆ ಆಗು ಮದಿವೆ ಆಗಂತಿ, ನಿನ್ನ ಹತ್ರ ಏನೈತಿ ಅಂತ ಮದಿವೆ ಆಗಿಲ್ಲ ನಾನು.
ಅಂತನಲ್ಲ. ಎಲ್ಲರ ತೆಕ್ಕೆ ಏನೈತೆ ಅದ ಐತಿ ನಮ್ದು.
ಏಯ್
ಅಲ್ಲ, ಏನು ಬೇಕು ನಿನಗ?
ಯಪ್ಪ, ಆಸ್ತಿ ಅಂತಸ್ತು ರೊಕ್ಕ
ಆಸ್ತಿ ಅಂತಸ್ತು ರೊಕ್ಕ ಎದಕ್ ಬೇಕದು?
ಕುಂತ ಉಣಾಕ.
ನಿಮ್ಮವನು ದನದಂತ ದನ ಹರಿಗಡಿ ಮೇವ್ತದ, ನಿನಗೇನು ಅಳಗಲ್ಲನ?
ಏ
ಮತ್ತೇನು ದುಡ್ಕೊಂಡ್ ತಿನ್ಬೇಕು. ಏನ್ ಹೇಳೋರು ಕಮಿಟಿ ಅವರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರು ಕಮಿಟಿ ಅವರು.
ಯಾರು ಹೇಳ್ಯಾರ? ಯಪ್ಪ ಬಸವಣ್ಣವ್ರು ಹೇಳ್ಯಾರ ಅದ.
ಅವ್ರು ಇವ್ರಿಗೆ ಹೇಳಿರ್ಬೇಕು, ಇವ್ರು ನನಗೆ ಹೇಳ್ಯಾರ. ನಾಲ್ಕು ಮಂದಿ ಬಂದಿದ್ರು ನಮ್ಮ ಊರಿಗೆ, ಅಲ್ಲೇ ಹೇಳಿ ಹೋಗ್ಯಾರ ಗೌಡನ್ಯಾಗ ಕೂತ್. ಅದಕ್ಕೆ ನಾನು ಇನ್ನು ದುಡಿಮೆ ಮಾಡ್ತೀವಿ.
ಹ್ಮ್
ಆದ್ರೆ ದುಡ್ಕೊಂಡು ತಿನ್ಬೇಕಂದ್ರೆ ನಮ್ಗೆ ಯಾರು ಕೆಲಸ ಕೊಡ್ತಾರ? ಯಾರು ಕೊಡಲ್ರ. ಹಿಂದೆ ಓದ್ಲಿಲ್ಲ, ಮುಂದೆ ಓದ್ಲಿಲ್ಲ, ಅಪ್ಪ ಉದ್ಯೋಗಕ್ಕೆ ಹೋಗಂದ್ರು ಉದ್ಯೋಗಕ್ಕೆ ಹೋಗ್ಲಿಲ್ಲ. ಬರೀ ಕಾಲು ಕಾಲು ಮುರ್ಲಿ ಹೊಡಸ್ಕೊಂಡ್ ಮದ್ದಿನ ಬಿಸಿಲಾಗ ಅನ್ನ ಸಾರು ತಿಂದು ಓಡೋಡಿ ಬಂದು ಪಾಟಿ ಚೀಲ ಮೂಲಿಗೆ ಹೋಗದ
ಏ ನನಗ ಅದೇನೋ ಗೊತ್ತಿಲ್ಲಪ್ಪ, ಕುಂತ ಉಣ್ಬೇಕು ನಾನು.
ಕುಂತು ಉಣ್ಬೇಕ. ಅವೇ ವಿಚಾರ ಮಾಡ್ಬೇಡ. ಹುಡ್ಸಿದ್ದೇವ್ರ ಹುಲ್ಲಾಗ್ತಾನ ಹಂಗತ್ತೇಳಿ ಬರೀ ದೊಡ್ಡ ದೊಡ್ಡ ಸಾವ್ಕಾರನ, ದೊಡ್ಡ ದೊಡ್ಡ ಗೌಡ್ರನ, ಮತ್ತು ಹೊಲ ಇದ್ದವನ, ನೌಕರಿ ಇದ್ದವನ ನೋಡ್ಕೋತ ಹೋದ್ರ ಬಡ್ರ ಮಕ್ಳೇನು ಹತ್ತಿ ಗಿಡ ಕುರ್ಲ್ ಹಾಕೊಂಡು ಸಾಯ್ಬೇಕಾ? ನಾವೇನು ಮನುಷ್ಯರಲ್ಲ, ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ? ಅವೇ ಅಷ್ಟಕ್ಕೆಲ್ಲ ಆಸೆ ಮಾಡಬೇಡ್ರಿ. ಬಡ್ರ ಮಕ್ಕಳ ಮದುವೆ ಆಗ್ರಿ, ಮನಸ್ಸು ಚಲೋ ಇರ್ತಾವ. ಗೌಂಡ್ಯಾರ ಕೈ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿಯಾಗ ನೋಡ್ಕೋತನ.
ನೀವು ಸಿಮೆಂಟ್ ಕೊಡಲ್ಲ, ನಮ್ಗ ಹೊರಕ್ ಹಸ್ತೀರಿ ನೀವು.
ಬರ್ಬೇಕು ಕಾಯಕವೇ ಕೈಲಾಸ. ಕಮಿಟರ್ ಹೇಳಿಲ್ವೇ?
ಏ ನಿನ್ನ ಅವ್ನು ಯಾಕೆ ಕಮಿಟಿಯಲ್ಲಿ ಗಂಟು ಬಿದ್ದಿ? ಅಲ್ಲಿ ಮಾವ ನನ್ ಸಂಬಂಧ ಏನ್ ಮಾಡಿ ಅಂತ ನಿನ್ ಮದ್ವೆ ಆಗ್ಲಿ?
ರೊಕ್ಕನ ಉಳಿವಲ್ಲ ನಂತಕ. ಮೊನ್ನೆ ಹದಿನೇಳು ಸಾವಿರ ಕೊಟ್ಟು ವಾಷಿಂಗ್ ಮಿಷಿನ್ ತೊಗೊಂಡು ಹಾಸಿಗೆ ಹಾಕಿ ಅದು ಬಂದಾಗೈತಿ ಇವತ್ತು. ಹಿಂಗಾಗೈತೆ ನನ್ನ ಬಾಳೆ. ವಿಚಾರ ಮಾಡಬೇಡ. ಈ ಸಲ ಸೀಸನ್ ಚಲೋ ಆಕತ್ತೇಳಿ ಸೊಗಲ್ ಅಜ್ಜಾರ್ ಹೇಳ್ಯಾರ. ಸೀಸನ್ ಚಲೋ ಆಗಿ ರೊಕ್ಕ ಏನಾರ ಭಾಳ ಸ ಬಂದವು ಅಂದ್ರೆ ಮಾಡ್ತ ನಾವಿ. ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ? ಪ್ರೀತಿಗೋಸ್ಕರ ಗೋಳ್ ಗುಮ್ಮಚ್ ಕಟ್ಟಿದವ್ರು ನೋಡಿದ್ಯಾ?
ಮಾವ ನನ್ ಸಂಬಂಧ ಏನ್ ಕಟ್ತೀವ ಏನ್ ಕಟ್ತೀವ?
ಸಮಾಧಾನ ತಗೋ. ಪ್ರೀತಿಗೋಸ್ಕರ ಈ ಊರಾಗ ಒಂದ್ ನಾಲ್ಕು ಪೈಖಾನೆ ಕಟ್ಟಿಬಿಡ್ತಾನೆ.
ಪೈಖಾನ್ಯ?
ಉಪಯೋಗ ಆಗೋದು ಕಟ್ಟಬೇಕ ನಾವು. ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು? ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ, ದನ ಕಟ್ಟಕ್ ಬರ್ತತ ಅಲ್ಲಿ? ಈಗ ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನೆಸ್ತಾರ, ಯವ್ವ ಎಟ್ಟು ಪೈಖಾನೆ ದೊಡ್ಡದು ಕಟ್ಟಿಬಿಟ್ಟಿರ್ತನ ಅಲ್ಲೇ.
ಏಯ್ ಒಂದ್ ಕೆಲಸ ಮಾಡ, ಅದ್ರ ಮುಂದೊಂದು ಕುರ್ಚಿ ಹಾಕ, ನನ್ನ ಕೈಯಾಗ ಒಂದ್ ಬಡಗಿ ಕೊಡು, ಒಬ್ಬರಿಗೆ ಐದು ರೂಪಾಯಿ ತಗೋದು ಒಳಗ್ ಕಳ್ಸೋದು, ಐದು ರೂಪಾಯಿ ತಗೋದು ಒಳಗ್ ಕಳ್ಸೋದು ಮಾಡ್ತೀನಿ.
ಏನು ಹ್ಞೂ ಈ ಹುಚ್ಚವ್ವ ಕೊತ್ತಂಬರಿ ಹತ್ತಕ್ಕೆ ಪಲ್ಯ ಒಂದ್ ಲೀಟ್ರ್ ಬುದ್ಧಿ ಐತೆ ನಿನಗೆ?
ಯಾಕ
ಐದು ರೂಪಾಯಿ ತಗೋತಾರ, ಹತ್ತು ರೂಪಾಯಿ ಆಗೈತಿ ಈಗ. ಮತ್ತೆ ಇಟ್ಟೊಂದು ಬಾಗ್ಲ ಬಡಿಗೆ ಕೊಡ್ತ ನಾವೇ ಬಾಗ್ಲ ಬಿಡೋದ್ ನೀ ಹಂಗ ಹೇಳ್ರಿವ. ಮನೆಗೆ ಹೋಗಿ ಮಾತಾಡಕ್ತ್ರ ಹೇಳ್ರಿ ನಾನು.
ನೀನ್ ಹೆಣ ಎತ್ಲಿ ಅಲ್ಲಿ ಮಾತಾಡ್ತಾರ ಯಾರ?
ಏ ಅವಿ, ನೀ ಇನ್ನೂ ಸಣ್ಣಕ್ಕಿದ್ದ ಗೊತ್ತಿಲ್ಲ ನಿನಗ. ಗಂಡ ಮಕ್ಳಿಗೆ ಹೆಚ್ಚಿಗೆ ಮಾತು ಬರ್ಬೇಕು ಬಾರ್ನಾಗ, ಹೆಣ್ಮಕ್ಳಿಗೆ ಮಾತು ಬರ್ಬೇಕು ಅದ ಜಾಗದಾಗ. ದಾರಿ ಹಿಡ್ದ ಮಾನ್ಯ ಹೊಂಟಿದ್ದೆ, ನಿದ್ದಿಗಟ್ಟ ಇಬ್ರು ಕೂಡಿ ಮಾತಾಡಕತ್ತಿದ್ರು.
ಏನತ್ತ?
ಶಾಯಕ್ಕ ಸಂಜೆಕ್ ಏನ್ ಮಾಡಿ ಅಂದಳಕ್ಕಿ. ಮಲ್ಲ ಕೇಳಾಕತ್ತಿದ್ಳು, ಗಟ್ಟಿ ಅಂದ್ ಮಾಡಿಟ್ಟು ಬಂದ ನೀವ ಇನ್ನು ಹೋಗಿ ಅಳ್ಳಕಂದ್ ಮಾಡ್ದ ಅಂದ್ಳಕ್ಕಿ. ಗಾ ಗಂಡಿನ ಅಳ್ಳಕಂದ್ ತಿಂದು ಗಟ್ಟಿ ಅಂತ ತಿಂದು ತಿಂದು
ಏನ್ ಏನ್ ತಿಳ್ಕೊಂಡು ಏನ್ ತಿಳ್ಕೊಂಡಿ?
ಏನದ?
ಅಳ್ಳಕ್ಕಂದ್ರ ಸಾರು, ಗಟ್ಟ ಅಂದ್ರ ಪಲ್ಯ, ಬದ್ನಿಕಾಯಿ ಪಲ್ಯ, ಎಣಗಾಯಿ ಪಲ್ಯ.
ಓ, ಇನ್ನು ಒಡವಡ್ಕಂದ ಅಂದ್ರೆ ಹಿಟ್ಟಿನ ಜುನುಕನ
ಏಯ್
ಏನೋ
ಗೊತ್ತಾಯ್ತ್ ನಾನು ನೀನು ಕಟ್ಕೊಂಡ್ರ ಅಲ್ಲೇ ಕಾಯಕ್ ಹಚ್ಚಾವ್ ನೀನ. ಅಲ್ ಮಾವ ನನ್ನ ತಿನ್ನಾಕರ ಏನ್ರ ಕೊಡ್ಸಿ ಒಂದಿನಾರ?
ಮಗ ತಿನ್ನಾಕ ಸುಮ್ ಬೀಗ್ರ ಊರ ಚಿಕ್ಕಲ್ಗುಂಡಿದ್ ಹೇಳೋಣ, ಮತ್ತೊಂದು ಹೋಳಿಗೆ ಹೆಚ್ಚಿಗೆ ಹಾಕಿದ್ರು ತಿನ್ನಿಸ್ ನಾವೇ. ನಾಳೆಗೆ ಬಿಡದ್ ಬಿಟ್ಟು ಮುದೊಳಕ್ ಬಾ.
ಹೋಳಗಿದ್ರೆ ನಾನು ಬರ್ತಿದ್ನಿ.
ಮತ್ತು ನಮ್ಮ ಬೆನ್ನು ಹತ್ಬೇಕು. ಮನ್ಯಾಗ ಅನ್ನ ಸಾರು ತಿಂದು ಬಂದು ಇಲ್ಲಿ ನಾನು ಬತ್ತಿದ್ನಿಲ್ಲ ಅಂದ್ರೆ ನಾವೇನು ಮಾಡೋದು? ನಮ್ಮ ಬೆನ್ನು ಹತ್ತಿದ್ರೆ ಅಜ್ಜಾರ್ ಸೇವೆ ಮಾಡಿದ್ರೆ ಎಲ್ಲ ಚಲೋ ಆಕತಿ. ನಾಳೆಗೆ ಬಾ ಮುದೊಳಕ್ ಬಾ. ಅಲ್ಲಿ ರನ್ ಸರ್ಕಲ್ನಾಗ ಒಬ್ಬ ವಡಾ ಸೆಂಟ್ರ್ ಹಾಕ್ಯಾನ.
ಹಾ
ಹೇ ವಡಾನ ಮಾಡ್ತಾನಲ್ಲಿ ವಡಾವ. ಭಟ್ಟ ಅದನ ಭಟ್ಟ ಭಟ್ಟ ಇಲ್ಲ ಅವಂಗ.
ಬಟ್ಟಗ್ ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಇಲ್ಲ ಹಿಂಗ ಮಾಡಿ ಮಾಡಿ
ವಾ
ಅವ ತೂತ ಹೆಂಗ ಆಗ್ತಾನ ಅದು ತಿಳಿವಲ್ದಾಗೈತಿ.
ಏನ್ ದೊಡ್ಸೋದು ಹಿಂಗಾಗ್ತಾನ ಬಿಡ.
ಹೇ ಹಿಂಗ ಹಾಕಿದ್ರೆ ಹಿಟ್ಟು ನಾರಿ ಸುಡ್ತತ್ ನೋಡೋದು. ಕರೆಕ್ಟ್ ತೂತ ಹಾಕ್ತಾನವ.
ಏ
ಹೆಂಗ ತೂತ ಹಾಕ್ತಾನವ?
ಅವ್ ಹೆಂಗಾರ ಹಾಕಿ ಬೆಂಕಿ ಹಚ್ಕೊಂಡು ಹೋಲ್ ಬಿಡ ಕಡೆ.
ಇಲ್ಲ, ನಾನು ನಟರಾಜಪ್ಪನ ಕರ್ಕೊಂಡು ಅವಸರದ ತಿನ್ನಾಕ ಹೋಗಿದ್ದೆ, ಆದ್ರ ಅವಂಗ ಕೂದ್ಲು ಬಂದ್ಬಿಡ್ತೀವಿ, ಹೊಳ್ಳಿ ಬಂದ್ಬಿಟ್ಟು
ಏಯ್ ಅದು ಬ್ಯಾಡ ಮಾವ. ಮಾವ ಪಿಜ್ಜಾ ಬರ್ಗರ್ ತಿನ್ಸ, ಅಲ್ಲಿ ಮಹಾರಾಣಿ ಐತಲ್ಲ.
ಎಲ್ಯಾಂದಿರ್ಬೇಕದು. ಪಿಜ್ಜಾ ಹ್ಮ್ ನೋಡಿ ಏನ ಪಿಜ್ಜಾ ಭಾರಿ ಇರ್ತತ್ಲೆ, ಪಿಜ್ಜಾನ ತಿನ್ನಿಸ್ ನಿನಗ.
ಹಾ
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದ. ಒಂದು ತೋಳು ಮಾಡಿಬಿಡುದು, ಎಸಳು ತಿನ್ನು ಪಿಜ್ಜಾ.
ಬಾ, ನನ್ಗದು ಬೇಡ, ಪುಳಿಯೋಗರೆ ತಿನ್ಸು
ಮತ್ತ ಪುಳಿಯೋಗರೆ ಭಾರಿ ಟೇಸ್ಟಾ ನಿಂದು. ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ಥರನೇ ತಿನ್ನು. ಹಾಲ ಮೊಸರು ಮಜ್ಜಿಗೆ ಹಾಕೊಂಡು ಕಾಚಿ ಪಿಚಿ ಕಲಿಸಿ ಮ್ಯಾಗಟ್ಟು ಇದನ್ನ ಹಾಕೋ ಹಿಂಡಿಕನ್ನಿ ಹಾಕೊಂಡು ತಿನ್ನು. ಅವ್ರ ಅವ್ವ ಅಪ್ಪ ಮಾಡಿಟ್ಟಿರ್ದು ರೊಟ್ಟಿ ಪಲ್ಯ ಬಿಡ್ತಾರ. ಕಾಲೇಜ್ಗೆ ಹೋದಪ್ಪ ಅವನಿ ತಿನ್ನೆ, ಪಿಜ್ಜಾ ತಿನ್ನೆ, ಬರ್ಗರ್ ತಿನ್ನೆ. ಇವ್ರ ರೊಕ್ಕದಾಗೇನು ಇವ್ರ ಕರ್ಮಕ್ಕೂ ತಿಂದಿರಂಗಿಲ್ಲ ಇವರು. ನಮ್ಮಂತ ಅಮಾಯಕ ಹುಡುಗರು.
ಮಾವ, ಪಾನಿಪುರಿ ತಿನ್ಸ
ಪಾನಿಪುರಿ ಭಾರಿಪ್ಪ ಅವ್ನು ಅವ್ನ ಪುರಿ ಅದು. ಹೇ ಅವ್ನು ಅವ್ನು ಏನು ಟೇಸ್ಟ್ಲಿ ಅದು. ಆದ್ರೆ ಟೇಸ್ಟ್ ಎಲ್ಲಿಂದ ಬರ್ತದ ಅನ್ನೋದು ಇನ್ನಾದ್ರೂ ನಾಸಾದವ್ರಿಗೆ ಕಂಡು ಹಿಡಿಯೋಕ್ಕಾಗಿಲ್ಲ ನೋಡೋದು. ಅದು ಏನೋ ಒಂದು ಟೇಸ್ಟಿಂಗ್ ಪೌಡ್ರ್ ಬರ್ತದ ಅದು.
ಯಪ್ಪ ಬಿಡ. ಎಂದ ಹೆಣ್ಮಕ್ಳಿಗೆ ತಿನ್ನಿಸಿ ಬಕ್ ಬರ್ಲೆ ಬಿದ್ದಿರ್ ನೀವು. ನಿಮ್ಮವ್ರು ಹಿಂಗ್ ಜಿಬ್ಬದಿರಂತ ಸರ್ಕಾರದವ್ರು ನಿಮ್ಗೆ ಏನು ಮಾಡೋರು ಎಲ್ಲ ಹೆಣ್ಮಕ್ಳ ಸೌಲಭ್ಯ ತೋರ್ಸಾಕತ್ತಾರ.
ಪಡದೆಬ್ಬಿಸಿ ಬಿಟ್ಟಿ ಈ ಮಕ್ಕೊಂದು ಹುಲಿಯನ್ನು ಸರ್ಪ ಹೊಕ್ಕು ಮನೆಯಲ್ಲಿ ಕಚ್ಚದೆ ಸುಮ್ಮನೆ ಮಲಗಿದೆ.
ಮಕ್ಕೊಂಡಿದ್
ಯಾಕೆ?
ಯಾಕ
ಅದಕ್ಕೆ ಬಾಯಾಗ ಹಲ್ಲು ಉಳಿದಿಲ್ಲ. ಅರ್ಥಾರ್ಥ ನಟರಾಜ್ ಮುದೋಳ್ ಹೊಯ್ಕೊತ್ ಹೋತ್ ಬಿಡು.
ಮುಚ್ಚು ಬಾಯ್.
ಈಗ ಏನಂದಿ? ಸರ್ಕಾರ ಸರ್ಕಾರ ಅಂದ್ರೆ ನಾವು ಮುಂದೆ ಬಿಟ್ಟಲ್ಲಿ ನೀವು ಮುಂದೆ ಹೋಗಿರಿ.
ಹಾ,
ಆದ್ರೆ ನಮಗೂ ಗಂಡ್ಮಕ್ಳು ಈಗ ಅರ್ಥ ಆಗೈತಿ. ಮುಂದಿನ ಇಲೆಕ್ಷನ್ ಬರಲಿ ಅಲ್ರಿ.
ಏನಂತ?
ಇಲೆಕ್ಷನ್ ಬತ್ತಂದ್ರೆ ಅಂಗಿ ಹರ್ಕೊಂಡು ನಾವಂಗ್ ಜೈ ಇವಂಗ್ ಜೈ ಅಂದು ಒಂದು ಪೈ ಕಿಲೋ ಚಿಕನ್ ಕೊಡಿಸಿರೇನೋ, ಒಂದು ಕ್ವಾರ್ಟರ್ ಹೇಳಿರೇನೋ ಹೊಯ್ಕೋತ ಹೋಗಾರ. ನಾವು ಆರಿಸಿ ಬಂದಿಂದ ಎಲ್ಲ ಇವ್ರಿಗೆ ಬಚ್ಚಾರ್ದ ಫ್ರೀನೂ ಇವ್ರಿಗೆ ಮಾಡ್ರಿ. ಹೊಳ್ಳಿ ಮತ್ತೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತೂ ಇವ್ರಿಗೆ ಮಾಡ್ರಿ. ಮತ್ತೆ ಇವ್ರಿಗೆ ಬಸ್ರಾದ್ರೆ ಆರು ಸಾವಿರ ರೂಪಾಯಿ ಕೊಡ್ತೀರಿ. ಬಸ್ರು ಮಾಡಿದವ್ರಿಗೆ ಯಾರು ಹತ್ತು ರೂಪಾಯಿ ಕೊಟ್ಟಿರ? ಕೊಟ್ಟಾರ?
ಹಲೋ, ಓ ಯಪ್ಪ, ನಾವು ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ ಅಲ್ಲಿ.
ಒಬ್ಬರಿಗಾರ ಜಮಾ ಆಗ್ಯಾವ? ಹಲೋ, ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಲ್ಲಿ.
ಏಯ್,
ಏನ್ರಿ ನಮಗೆ ಏನು ಏನು ನೋಡಂಗೇ ಇಲ್ಲ ಯಾರು. ನಾವು ಎಲ್ಲ ಗಂಡಸರು ಒಗ್ಗಟ್ಟಿರ್ಲಾರ್ಕಂಗ ಆಗೈತಿ. ಎಷ್ಟು ಮಂದಿ ಒಗ್ಗಟ್ಟಾಕಿರಪ್ಪ ನಾಳೆ ಬರ್ತಿರ್ಲ?
ಏಸ್ ಮಂದಿ ಬರ್ತೀರಿ?
ಪಾಪ ಆ ರೊಕ್ಕದ ಮೇಲೆ ಎಷ್ಟು ಬದುಕ್ಬೇಕತ್ ಕನಸ್ಕೊಂಡ್ರು. ಆಡ್
ಉಳ್ಕಿದವ್ರು ಯಾರು ಇಲ್ಲ, ಇವರ ಒಂದ್ ಹತ್ತು ಹದಿನೈದು ಮಂದಿ ಸಾಕ.
ಅಷ್ಟು ಮಂದಿ ಸಾಕು. ಹದಿನೈದು ಮಂದಿ ಇದ್ರೆ ಯಾವ ಕುರ್ಚಿ ಬೇಕಾದ್ರೆ ಮ್ಯಾಗ ಇಡ್ಬೋದು, ಇಲ್ಲ ತೆಳಗಿಡ್ಬೋದು. ನಾಳೆಗೆ ಹದಿನೈದು ಮಂದಿ ತೊಗೊಂಡು ವಿಧಾನಸೌಧದಾಗ ಒಂದು ಅರ್ಜಿ ಬರೆದು ಕೊಟ್ಬಿಡ್ತೀವಿ ನಾವು.
ಏನಂತ?
ನೋಡ್ರಿ ಅವ್ರಿಗೆ ಎರಡು ಸಾವಿರ ರೂಪಾಯಿನ ಕೊಡ್ರಿ, ಬಸ್ ಚಾರ್ಜನ್ನು ಫ್ರೀ ಮಾಡ್ರಿ, ನಮಗೆ ಬೇಜಾರಿಲ್ಲ. ಆದ್ರೆ ನಮಗೂ ಜೋಕ್ಮಾರ ಪಿಂಚಣಿ ಒಂದು ಹದಿನೈದು ನೂರು ರೂಪಾಯಿ ಕೊಡ್ರಿ.
ಇದೇನು ಜೋಕ್ಮಾರ್ ಪಿಂಚಣಿ?
ನೀವು ಯಾರು?
ನಾವು ಗೃಹಲಕ್ಷ್ಮಿಗಳು.
ಮತ್ತು ನಾವು ಅಷ್ಟೇ ಮ್ಯಾಲ ಆಯ್ತ ಜೋಕ್ಮಾರ್ಗಳು.
ನಾಚಿಕಿನ ಇಲ್ಲ ನಿಮಗೆ ಯಾರಿಗೂ.
ಅದಿದ್ರೆ ನಾಯಕ್ ಏನು ಹ್ಞೂ ಹ್ಞೂ
ಹೋಗ್ಲಿ ಬಿಡು ಮಾವ, ನೀ ನನ್ ಮದುವೆ ಆಗ್ತೀಯಾ? ಕರೇನ?
ಹ್ಞೂ ದೇವ್ರ ಕೇಳ್ಬರ್ತಂಗಪ್ಪ.
ಲವ್ ಮಾಡುಮು?
ಲವ್ ಇಲ್ಲ.
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ,
ಬ್ಯಾಡವಾ, ಇವತ್ತು ಅಮಾಸಿ ಹುಣ್ಣಿ ಎರಡು ಕೂಡೆ ಬಂದಾವಂತ. ಈ ಟೈಮ್ನಾಗ ಹಿಂಗೆ ಲವ್ ಮಾಡಬಾರ್ದಂತ, ಅಂಗವಿಕಲ ಮಕ್ಕಳು ಇರ್ತಾವ ಅಂತ. ಬೇಡ, ಅಂಗವಿಕಲ ಮಕ್ಕಳು ಇರ್ತಾವ.
ಹೆಂಗ್ ಹುಡ್ತಾವ? ಎರಡು ಹಿಂಗ ಹುಟ್ರ ನಡಿತೈತಿ. ಲವ್ ಮಾಡಂಬಾ ನೀನ್.
ಮಗ ಬಾಲ್ಯ
ನಾವು ಲವ್ ಲವ್ ಮಾಡಕ ಬರಲ್ಲ ನಿನಗ.
ಉಗುಳುದಿತ್ತಂದ್ರ ಬಕೆಟ್ ಗಂಟ್ಲೆ ಉಗುಳು ಕೊಟ್ಬಿಡವನು ಅವನು.
ಯಾಕ
ಹುಡುಗಿಯರ್ ಅಂಜಲ್ ವೇಸ್ಟ್ ಆಗ್ಬಾರ್ದು ಅನ್ನೋನು.
ಯಾಕೋ?
ಹುಡುಗಿಯರ ತುಟ್ಟೆ ಒಳಗೆ ಅಜ್ರಾಮೃತ ಇರುತ್ತಂತ.
ಯಾವ ಅಮೃತ?
ಅಜ್ಜಾರ್ ಮೂತ್ರ
ಅಜ್ಜರ್ದ ನಿಮ್ಮ ಮಾವಂದ ಅದ್ರ ಅಮೃತ ಅದ.
ಅವಂದ. ಹ್ಞೂ, ಅದ್ದಾರ ಅಜ್ಜಾರ್ ಮೂತ್ರ.
ಮತ್ತ ಗಣಮಕ್ಳ ದುಡ್ಡಾಗ ಏನಿರುತ್ತ?
ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ ಇರು. ಹಾಯ್ ಗೆಳೆಯರೇ, ಯಾರು
ಏನ ತುಪ್ಪಿರುತ್ತ ಯಪ್ಪ? ಸ್ಟಾರು ತಂಬಾಕ ತಿಂದು ತಿಂದು ಲಾಲಾರಸನ ಹೋಗಿರ್ತೈತ.
ಅವಿ ಹನ್ನೆರಡರ ಸುಮಾರು ಸಲಿಕಿ ಹಿಡ್ಕೊಂಡು ನೀರು ಹಾಸುವತ್ನ್ಯಾಗ ಯಾರು ಜೊತೆಗೆ ಇರ್ಲಿಲ್ಲ ಅಂದ್ರು ನಾ ಅದನ್ನ ಹತ್ತು ಬೆನ್ನು ತೊಟ್ಟುದ ಕಣಕಣದಲ್ಲಿ ಕೇಸರಿ ತುಂಬಿದೆ ಮಾಲ್. ನಿಮ್ಮ ಅವ್ನು ನಾಳೆ ಕಬ್ಬಿನ ಸೀಸನ್ದಾಗ ಮೂವತ್ತು ಟನ್ ಒಬ್ಬ ಎತ್ತುತ್ತಾನೆ. ಯಾಕ? ಅವನ ಮೈಯ ಕಣಕಣದಲ್ಲಿ ಕೇಸರಿ ಇರ್ತದೆ ಅಷ್ಟೇ.
ಈಗೇನ್ ನೀ ನನ್ನ ಮದುವೆ ಆಗವ?
ಆಗ ಈಗ ಹೇಳು.
ಒಂದ್ ಕೆಲ್ಸ ಮಾಡ, ಮುಂಜಾನೆ ಮನಿಗ್ ಬಾ, ನಮ್ಮ ಅಪ್ಪನ ಕೇಳ. ಅವ ಹೂ ಅಂದ್ರ ನಿನ್ ಮದ್ವೆ ಆಗ್ತಿ.
Hello, excuse me your honour, ನಾ ನನ್ ಓಯ್ ನನಗೆ ಇಂಗ್ಲೀಷ್ ಬರಂಗಿಲ್ಲ, ಹುಡುಗಿ ಹುಚ್ಚಿದ್ದೀನಿ.
ಯಪ್ಪ ಕನ್ನಡನ ಬೊಗಳು ಮೊದಲು ಚಂದ ಕನ್ನಡ ಬೊಗಳ ಮಾಡ್ತಿರ್ತಿ, ಮತ್ತೆ ಇಂಗ್ಲೀಷ್. ಆ
ಹ್ಞೂ, ಟೈಗರ್ ಅಂದ್ರೆ ಹಂದಿ, ಆಪಲ್ ಅಂದ್ರೆ ಮಲ. ನನಗ ಇಂಗ್ಲೀಷ್. ನಾವು ಅವಾಗಲೇ ಇಂಗ್ಲೀಷ್ನ ಅರ್ಧ ಕುಡಿದು ಹ್ಞೂ ಅರ್ಧ ಕುಡಿದು ಮಕ್ಕೊಂಡ್ಬಿಟ್ಟಿದ್ನೆ.
ಏನ್ ಮಾಡಿ ಏನ್ ಮಾಡಿ
ನಿದ್ದೆ ತಗೊಂಡಿತ್ತು ಮದ್ದಿನ ಬಿಸ್ಲಾಗ.
ಒಂದರ ಒಂದರ ಮಾತು ಚಂದ ನೀನು.
ಅವು ನಾ ಚಂದಂಗೆ ಮಾತಾಡಂಗಿಲ್ಲತ್ತ ಅಟ್ ರೊಕ್ಕ ಕೊಟ್ಟು ಊರಿಗೆ ಬಂದು ಬುಕ್ ಮಾಡ್ತಾರ ಅವ್ರು. ಚಂದಂಗೆ ಮಾತಾಡಿದ್ರೆ ಚಿಕ್ಕಾಲ್ ಗುಂಡಿ ಬಿಟ್ಟು ಮುಂದಿನ ಊರರಿಗೆ ಗೊತ್ತಿರ್ತಿದ್ದಿಲ್ಲ ನಾ.
ಹೇಳಿ ನಮ್ಮ ಅಪ್ಪನ ಕೇಳ.
ನಿಮ್ಮ ಅಪ್ಪನ ಮದುವೆ ಆಗಾಕತ್ತನೋ ನಿನ್ನ ಮದುವೆ ಆಗಾಕತ್ತನ? ನಿಮ್ಮ ಅಪ್ಪನ ಕೇಳೋ ಅವಶ್ಯಕತೆ ಏನೈತಿ ಚಿನ್ನ? ನಾನು ನೀನು ಹೌಲು ಜೇನಿನಂತೆ ಬೆರ್ತಾರೆ ಅಷ್ಟೇ ಸಾಕಲ್ವೇ?
ಏನಿನ ಬೇರೆ ಮಸಡಿನ ಗಣಮಕ್ಳು ಒಂದ್ರಾಗ ಮುಂದೆ ಅದಿರ ನಿಮ್ಮವ್ರು ನೀವು.
ನಮ್ಮದು ತಪ್ಪಲ್ಲದು, ಸರ್ಕಾರದವ್ರ ತಪ್ಪದು.
ಆ
ಗಂಡ್ಮಕ್ಳಿಗೆ ಮುಂದಿಟ್ಟಿರ್ತಾರೆ, ಹೆಣ್ಮಕ್ಳಿಗೆ ಹಿಂದೆ ಕೊಟ್ಟಿರ್ತಾರೆ.
ಏನ
ಅದ K S R T C ಬಸ್ನಾಗ seat ಅಂದ್ಮೇಲೆ ನೀವು ಮುಂದಿದ್ದಾರ ಮುಂದೆ ಹೊಂಟು ಬಿಟ್ರಿ, ನಾವು ಹಿಂದೆ ಜೋತಾಡೋರು ಜೋತಾಡಕತ್ಬಿಟ್ಟಿವಿ ನಾವು.
ಸೀಟಿ ಬೆಂಕಿ ಹಚ್ಚಲಿ.
ನಾವು ಬಸ್ ಚಾರ್ಜ್ ಕೊಟ್ಟು ಇವ್ರ ನಾವರ ಹಿಂಗೆ ಹಿಂಗೆ ಜೋತಾಡ್ಬೇಕಲ್ಲ, ಇವ್ರ ಆಧಾರ್ ಕಾರ್ಡ್ ತೋರಿಸಿ ಗಪ್ನಾಗದೆ ಹಿಂಗೆ ಕೂತಿರ್ತಾರೆ. ಸ್ವಲ್ಪ ಜರ್ಗಡ್ತಾ ಏನಾರ ಆಯಾ ತಪ್ಪ ಒಂದು ಇಟ್ಟು ಮ್ಯಾಗ ಬೀಳ್ಬೇಕು. ಹೇ ಸರಿ, ಇದೇನು ಅವರ ಆಡೆ ಇದೆ, ಹೆಣ್ಮಕ್ಳನ್ನಾರ ಕಂಡತಿಲ್ಲ, ಮನ್ಯಾಗ ಅಕ್ಕಂಗಾರ ರತಾರಲ್ಲ ಥೋ ನಾವು ನಮ್ಮ
ನೀವೇನ್ ಕಮ್ಮಿ ಇರ್ತೀರನ? ಗಾವ್ನ ಗಾವ್ ಜಸ್ಕೊಂಡು ಹೇಳ್ತೀರ ಅಲ್ಲಿ.
ಇಲ್ಲ ಏನೋ ಬ್ಯಾಲೆನ್ಸ್ ತಪ್ಪು ಬಿದ್ದಿರ್ತೀವಿ.
ಆ ಅಯ್ಯಯ್ಯ, ನಿನ್ನ ಬ್ಯಾಲೆನ್ಸ್ ನೋಡಿಲ್ಲ ನಾನು.
ಜರ್ಗಡ್ತಾ ಬಸ್ ಏನಾರ ನೀವು ಹೊಡಿಯೋಂಗಿದ್ರೆ ನೋಡ್ಲಿ, ಕಂಡಕ್ಟರ್ ಡ್ರೈವರ್ ಮಗಲ ಕಬ್ಬನ್ಯಾಗ ಹೋಗದ್ ಹೋಗ್ಬಿಡ್ತಿದ್ರಿ ನೀವು. ಪುಣ್ಯಕ್ಕೆ ಅವ್ರೊಂದಿಬ್ರು ಉಳ್ದಾರ ನೋಡು ಅವನು ಅವ್ನು ಹಾಡು
ಇಷ್ಟೆಲ್ಲ ಮಾತಾಡ್ತಿಲ್ಲ, ಒಂದ್ರಾಗ ಮುಂದೆ ಅದಿರನ?
ಎದ್ರಾಗ ಮುಂದೆ
ಹದಿನಾರು ವರ್ಷ ಆಯ್ತು ಕಪ್ ನಮ್ದ ನಮ್ದ ಒಂದೊಂದ ಸೋಲಾಕತ್ರಿ. ತಿರುಗಿ ಕಪ್ಪ ನಾವ ತಂದ್ವಿ.
ಅಸಹ್ಯ ಮಾಡ್ಬಿಟ್ಲಲ್ಲ. ಅದೊಂದು ಚಾ ಕುಡ್ ಕಪ್ ಗೆದ್ದಿರಿ, ನಾ ಎಷ್ಟು ಜಿಗಿದಾಡ್ತೀರಿ ಹೇಳ ದೋಸ್ತ.
ಏ ಯಪ್ಪ,
ಚಿಂತಿ ಬಿಟ್ಟು ಹೇಳಕ್ಕಿಗೆ ಕಪ್ಪ ಸೋಲಾಕತ್ತಿ ನಾವು ಎಷ್ಟು ವರ್ಷ ಆಯ್ತು?
ಹದಿನಾರು
ಇನ್ನೆರಡು ವರ್ಷ ಸೋಲಾರ ನಾವು.
ಯಾಕ
ಕಪ್ಪಿಗೆ ಹದಿನೆಂಟು ವರ್ಷ ತುಂಬಬೇಕಲ್ಲ ಅದಕ್ಕೆ. ಹದಿನೆಂಟು ವರ್ಷ ತುಂಬಿದಿಂದ ಯಾವ ಮಗ ಬೇಕಾದ ಅಡ್ಡ ಬರ್ಲಿ ಕಪ್ಪ ಆಮದ
ಹದಿನೆಂಟಲ್ಲ ಇಪ್ಪತ್ತಾದ್ರೂ ಕೆಲಸ ಆಗಲ್ಲ.
ನೋಡ್ತೀಯ ನೋಡ್ತೀಯ ನೋಡ್ತೀಯ?
ತಿರುಗಿ ಕಪ್ಪು ನಾವ ಬರೋರು ಬಡದಿಂದ.
ನಿಮ್ಮ ಮೌನ್ ಇಲ್ಲಿ ಮಠ ಕಣ್ಣಿಗೆ ನಟ್ಟಕ್ಕಿನೂ ಬಿಟ್ಟಿಲ್ಲ, ಆರ್ ಸಿ ಬಿ ಕಪ್ಪು ಬಿಟ್ಟಿಲ್ಲ. ಎರಡು ವರ್ಷ ತಡಿ ಇಟ್ಟು ಜಿಗಿದಾಡ್ತೀಯ ಅಂದಮೇಲೆ ನೀನು ಮದುವೆ ಆಗೋದು ಕರೆನಾ? ನಮ್ಮ ಆರ್ ಸಿ ಬಿ ಅವ್ರ ಕಪ್ ಹೊಡಿಯೋದು ಕರೆನ? ನೋಡ್ತೀಯಾ? ಬಾ, ನಿಮ್ಮ ಮೌನ ಬಸ್ ಚಾರ್ಜ್ ಕೊಟ್ಟು ಹೋಗಾಕಿ ನಿನಗೆ ಬಸ್
ಹಾ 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 ಆಧಾರ್ ಕಾರ್ಡು ನೀನ್ ಅವನ
ನಿಮ್ಮ ಮೌನ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗೆ ಇಟ್ಟಿರ್ಬಾರ್ದು. ಬಾರೋ ನಿಮ್ಮ ಮೌನ್ ಬಾ.
ಬಾ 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 ಬಾ.
ಕರಿತನ ಬಾರ ಥರತನ ಕಾರ ಭೇಟಿ ಮಾಡೋಣ ಆಲ್ ಇಂಡಿಯಾ ಟೂರ್. ರಗಡ ಮಾಡಿ ನೀರಕ ಬಂಗಾರ, ಜೀವನ ಮಾಡೋನು ಹೈ ಪೈಲಿ ಜೋರ.
ಜಾಡ್ಸ ಜಾಡ್ಸ.
ಕರಿತನ ಬಾರ ತರತನ ಕಾರ ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರ್. ಕರಿತನ ಬಾರ ತರತನ ಕಾರ ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರ್. ರಗಡ ಮಾಡಿ ನಿರಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರು. ರಗಡ ಮಾಡಿ ನಿರಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರು. ಸಂತಿವಂತ ಹಾಕೊಂಡ ಮುಸುಕ ಪೊಲ ಹತ್ತಾಕಿ ನನ್ನ ಕಾಡಾಕ.
ನಿನ್ನೆ ಹುಂಗಾಡ ಹಚ್ಚಾಕಿ ನಾಟ್ಕ ತಪ್ಪಿದರೆ ಜೈದ ನನ್ನ ತಲೆಬೇಕು. ಹಿಡಿದುಲ ಬೋಕ ದುಡುದರ ಬದಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಹಿಡಿದುಲ ಬೋಕ ದುಡುದರ ಬದಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ್, ಜೀವನ ಮಾಡೋಣ ಹೈಪೈಲ ಜೋರು. ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ್, ಜೀವನ ಮಾಡೋಣ ಹೈಪೈಲ ಜೋರು. ಕರಿತನ ಕಾರ ಕರಿತನ ಬಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ್. ಕರಿತನ ಬಾರ ಕರಿತನ ಕಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ್.
ಇವು ಅವೇ ಅಲ್ಲಿ ಒದಿ ಬೇಡ, ಮೌಲಾದಿ ಆಪರೇಷನ್ ಐತೆ. ಯವ್ವ ಹೊಲಿಗಿನ ಹರಿದು ಹೋಗ, ಗಂಟ ಕಿತ್ತು ಬಿತ್ತ. ನಾವು
ಯಾಕಂಡೆ ಮದ್ವೆ ಆಗ್ತೀನಿ ಮದ್ವೆ.
ಅಕ್ಕರ ಯಾಕೆ ಹೊಡಿತೀರಿ ಅಮ್ಮಾಯಿ ಹುಡುಗನ ಪಾದಳ? ಯಾ ಇವ್ ನಾವು ಧಾರವಾಡ ಗುಳಿಗೆ ಗುಳಿಗೆ ತಪ್ಪಿಸ್ಕೊಂಡತ್ತೇವೆ ನಾವು ಮರ. ಇದು ಹುಡುಗಿಯರು ನಂಬುದು ಕಷ್ಟ ಆಗೈತಪ್ಪ. ಯಾವ ಹೊತ್ನ್ಯಾಗ ಮುತ್ತು ಕೊಡಕ್ಕೆ ಬರ್ತಾವ, ಯಾವಾಗ ಕಾಲ್ಮರ್ಲಿ ಹೊಡ್ಯಾಕ ಬರ್ತಾವ ಒಂದು ತಿಳಿವಲ್ದಾಗೈತಿ. ಅದಕ್ಕೆ ಹೇಳ್ಯಾರ ದೊಡ್ಡವ್ರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರು ನಂಬಾರ್ದು ಅಂತೀವಿ ನಾವು. ಏ ಅಪ್ಪ, ಯಾರು ನಮ್ಮನೆ ಬಿಡದಳು ಮರ, ಇದು ಹೆಣ ಎತ್ಲಿ ನಾ ಹೆಂಗೆ ಬಿಡ್ಲಿ? ಮದುವೆ ಆಗಿಲ್ಲ ನಾನು. ಏನು ಕ್ಯಾಟ್ ನಾಚಪ್ಪ. ಏನೈತೆ ಜೀವನದಾಗ? ಇವ್ನವ್ನು ರೊಕ್ಕ ರೊಕ್ಕ ಸಾಯ್ತೈತಿ, ನಾಳೆ ರೊಕ್ಕದ ಜೋಡಿ ಜೀವನ ಮಾಡ್ತತಿ, ನಾನು ಜೋಡಿ ಜೀವನ ಮಾಡ್ತತಿ, ಒಂದು ತಿಳಿವಲ್ದಾಗೈತಿ. ಬಂಗಾರದಂತ ಹೊರ ಸಿಕ್ಕ್ರೆ ಮದ್ವೆ ಮಾಡಿ ಲೈಫ್ ಸೆಟ್ಲ್ ಮಾಡ್ಕೊಬಿಟ್ಕೊಟ್ಟು ರೊಕ್ಕ ರೊಕ್ಕ ಸಾಯ್ತತಿ. ಇವ್ನು ಅವ್ನು ಮುಂದಿನ ಜನ್ಮದಾಗ ಕಾಪ್ಯಾಗಿ ಹುಡ್ತತಿ. ಇದು ಏನು ಹೊತ್ಕೊಂಡು ಹೋಗೋದೈತ್ರಿ ಜೀವನದಾಗ? ಎಲ್ಲಾನು ಇಲ್ಲೇ ಬಿಟ್ಟು ಹೋಗೋದೈತಿ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಓ.
ನೋಡ್ರಪ್ಪ ನನ್ನ ಪ್ರೀತಿ ಅಣ್ಣ ತಮ್ಮಂದಿರೆ, ಪ್ರೀತಿ ಪ್ರೇಮಕ್ಕೆ ನಾ ಮೋಸವಾದಂಗೆ ನೀವು ಯಾರು ಮೋಸ ಆಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈಗಿನ ಕಾಲದಾಗ ಹತ್ತು ರೂಪಾಯಿ ಕೊಡ್ಬೇಕಂದ್ರೂ ವಿಚಾರ ಮಾಡೋ ಈ ಕಾಲದಾಗ ಅವ್ನು ಯಾರು ಕೇಳೋಣ ಪಟ್ನ ಹಾಟ್ ಕೊಟ್ಬಿಡ್ತೀವಿ. ಅದು ನಮ್ಮ ಹುಡುಗರು ದಡ್ಡತನ. ಇನ್ನು ಯಾವಾಕಿರ ನಿಮ್ಗೆ ಲವ್ ಮಾಡ್ತಾನೆ, ಪ್ರಪೋಸ್ ಮಾಡ್ತಾನೆ ಅಂತ ಬಂದಳಂದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ನಾಲ್ಕು ಲಕ್ಷ ಸಾಲ ತೆಗೀರಿ. ಅವ್ನು ಅವ್ನ ಆಕಿ ಮುಟ್ ನಮ್ಮನ್ನೇನಾರ ಬಿಟ್ಟು ಆದ್ರೆ ಕುರ್ಪಿ ತೊಗೊಂಡು ಬುತ್ತಿ ಕಟ್ಕೊಂಡು ಮದ್ದಿನ ಕಸಕ ಹೋಗಿರ್ಬೇಕಾಕಿ, ಅಂದಾಗ ಬುದ್ಧಿ ಬರ್ತೈತಿ. ಹೇಳ್ಕಾಕ.